ಮಹಾಭಾರತ ಯುದ್ಧಕ್ಕೂ ಮುಂಚೆ ಪಾಂಡವರು ಅರಣ್ಯವಾಸದಲ್ಲಿದ್ದರು. ಅಂಧಕಾರ ತುಂಬಿದ ಕಾಡಿನ ಮಧ್ಯೆ ಭೀಮ ತನ್ನ ಶಸ್ತ್ರವನ್ನು ಹಿಡಿದು ಮಳೆಗಾಲದ ಗರ್ಜನೆ ಕೇಳುತ್ತಾ ನಿಂತಿದ್ದ. ಆ ರಾತ್ರಿ ಅವನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಿತು. ಅರಣ್ಯದ ಆಳದಲ್ಲಿ ಒಬ್ಬ ರಾಕ್ಷಸಿಯ ಸದ್ದು ಕೇಳಿಸಿತು ಅವನಿಗೆ. ಯಾರು ನನ್ನ ಪ್ರದೇಶಕ್ಕೆ ಬಂದಿದ್ದಾರೆ ಅಂತ. ಅವಳು ಹಿಡಿಂಬಿ, ಮಾಂಸ ತಿನ್ನುವ ರಾಕ್ಷಸಿ. ಕಪ್ಪು ಚರ್ಮ, ಕೆಂಪು ಕಣ್ಣುಗಳು, ಕಾಡಿನ ಮಾಂಸದ ವಾಸನೆಯಿಂದ ತುಂಬಿದವಳು. ಆದರೆ ಅವಳ ಕಣ್ಣಲ್ಲಿ ಭೀಮನತ್ತ ನೋಡಿದ ಕ್ಷಣ ಒಂದು ವಿಚಿತ್ರ ಶಾಂತಿ ಹರಿದಿತ್ತು. ಅವಳ ರಾಕ್ಷಸ ಹೃದಯದಲ್ಲಿ ಮಾನವ ಪ್ರೀತಿ ಹುಟ್ಟಿತ್ತು. ಭೀಮ ಮತ್ತು ಹಿಡಿಂಬಿ ಇಬ್ಬರು ವಿರೋಧಿಗಳಾದರೂ ಅವರ ನಡುವಿನ ಸಂಬಂಧ ಏನೋ ಒಂಥರ ಪವಿತ್ರವಾಗಿತ್ತು. ಅವಳು ಯುದ್ಧದಿಂದ ಸಜ್ಜಾದವನು, ಅವಳು ಕಾಡಿನ ಶಕ್ತಿ. ಆ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಇಬ್ಬರ ದೇಹಗಳಲ್ಲಿ ಒಂದೇ ಉಸಿರಿನ ಸಂವೇದನೆ ಹರಡಿತು. ಅಲ್ಲಿ ಹುಟ್ಟಿದ್ದ ಮಗನೇ ಘಟೋತ್ಕಚ. ಭೀಮನಿಂದ ದೇವಶಕ್ತಿ ಹರಿದಿದ್ದರೆ ಹಿಡಿಂಬಿಯಿಂದ ರಾಕ್ಷಸ ಬಲ ಬಂದಿತ್ತು ಅವನಿಗೆ. ಘಟೋತ್ಕಚ ಅರ್ಧ ಮಾನವ, ಅರ್ಧ ದಾನವನಾಗಿದ್ದ. ಅವನ ಕೂಗು ಕೇಳಿದ ಕ್ಷಣಕ್ಕೆ ಕಾಡು ನಿಲ್ಲುತ್ತಿತ್ತು. ಕಾಗೆಗಳು ಹಾರತಿರ್ಲಿಲ್ಲ, ಮರಗಳು ತೂಗ್ತಿರ್ಲಿಲ್ಲ. ಪ್ರಕೃತಿ ಕೂಡ ಅವನ ಜನನಕ್ಕೆ ಎದುರು ನಿಂತಿತ್ತು. 10ನೇ ದಿನದಿಂದಲೇ ಅವನು ಶಕ್ತಿ ಪ್ರದರ್ಶಿಸುತ್ತಿದ್ದ. ಮರ ಕಡಿಯುವವನ ಹತ್ತಿರ ಹೋಗಿ ಕತ್ತಿಯನ್ನು ಎತ್ತಿ ಕಲ್ಲಿನ ಮೇಲೆ ಒಡೆಯುತ್ತಿದ್ದ. ಕತ್ತಿ ಒಡೆದಿತ್ತು, ಆದರೆ ಕಲ್ಲು ಚೂರಾದಿತ್ತು. ಘಟೋತ್ಕಚನ ಹಸಿವಿಗೆ 10 ಎತ್ತುಗಳು ಸಾಕಾಗ್ತಿರ್ಲಿಲ್ಲ. ಕಾಡಿನ ಜೀವಿಗಳು ಅವನ ಹೆಸರನ್ನ ಕೇಳಿದರೂ ಓಡುತ್ತಿದ್ದರು. ಆದರೆ ಅವನ ಹೃದಯ ಭೀಮನಂತೆ ನ್ಯಾಯದ ಹೋರಾಟಗಾರ, ದುರ್ಬಲರನ್ನ ರಕ್ಷಿಸುವವನು. ಅವನ ಶಕ್ತಿ ದೇವತೆಗಳಿಗೂ ಅರ್ಥವಾಗಿರಲಿಲ್ಲ. ಒಮ್ಮೆ ಘಟೋತ್ಕಚ ತಪಸ್ಸು ಮಾಡುತ್ತಿದ್ದಾಗ ದೇವತೆಗಳು ಅವನ ಶಕ್ತಿಗೆ ಹೆದರಿ ಅವನಿಗೆ ಪರೀಕ್ಷೆ ಹಾಕಿದರು. ಇಂದ್ರನು ಮಿಂಚಿನ ರೂಪದಲ್ಲಿ ಬಂದು ಅವನ ಶಕ್ತಿ ಪರೀಕ್ಷಿಸಲು ಬಯಸಿದ. ಘಟೋತ್ಕಚ ಮಿಂಚನ್ನು ಕೈಯಲ್ಲಿ ಹಿಡಿದನು. ಮಿಂಚು ಸುಟ್ಟಿತು, ಆದರೆ ಅವನ ಕೈಯಲ್ಲಿ ಕೇವಲ ಚುರುಕು ಮಾತ್ರ ಉಳಿಯಿತು. ಅವನ ಶಕ್ತಿ ನೋಡಿ ಇಂದ್ರನಿಗೂ ನಡುಕ ಉಂಟಾಗಿತ್ತು. ಘಟೋತ್ಕಚ ಯುದ್ಧದಲ್ಲಿ ದೇವತೆಗಳ ಸೇನೆಗೆ ಸಹಾಯ ಮಾಡಿದಾಗ ದೇವಿ ಕಾಳಿ ಕೋಪಗೊಳ್ತಾಳೆ. ದಾನವ ಕುಮಾರನೇ, ದೇವರ ಕೆಲಸದಲ್ಲಿ ತಲೆ ಹಾಕಬೇಡ ಅಂತ ಕಾಳಿ ಹೇಳ್ತಾಳೆ. ಆದರೆ ಘಟೋತ್ಕಚ ನಗುತ್ತಾ, ನಾನು ಯಾರಿಗೂ ಸೇರುವವನಲ್ಲ, ನ್ಯಾಯದ ಬದಿಯಲ್ಲಿರುವವನೇ ಅಂತ ಹೇಳ್ತಾನೆ. ಕಾಳಿ ಕೋಪದಿಂದ ತನ್ನ ಅಸ್ತ್ರ ಎಸಿತಾಳೆ. ಘಟೋತ್ಕಚನ ಎದೆಗೆ ಹೊಡೆದಳು. ಅವನು ಕೇವಲ ರಕ್ತ ಉಗುಳಿತಾನೆ, ಬಿದ್ದು ಮತ್ತೆ ನಿಲ್ತಾನೆ. ಆ ಕ್ಷಣದಲ್ಲಿ ಕಾಳಿ ದೇವಿಯೇ ಬೆಚ್ಚಿ ಬೀಳ್ತಾಳೆ. ಅವನ ರಕ್ತ ಕಾಳಿಯ ನಾಲಿಗೆಗೆ ಮೇಲೆ ಬಿತ್ತು ಮತ್ತು ಅವಳು ಶಾಂತವಾಗ್ತಾಳೆ.
ಕೌರವ ಮತ್ತು ಪಾಂಡವರ ನಡುವೆ ಯುದ್ಧ ನಡೆಯುತ್ತಿತ್ತು. ಅರ್ಜುನನ ಮಗ ಅಭಿಮನ್ಯು ಸತ್ತಿದ್ದ, ಪಾಂಡವರು ಕುಗ್ಗಿದ್ದರು. ಆಗ ಘಟೋತ್ಕಚ ಕಣಕ್ಕೆ ಬಂದಿದ್ದನು. ಭೀಮನಂತೆ ಗರ್ಜನೆ ಮಾಡುತ್ತಾ ದ್ರೋಣಾಚಾರ್ಯರ ಸೇನೆಗೆ ನುಗ್ತಾನೆ. ದೇವತೆಗಳು ಸಹ ನೋಡುತ್ತಿದ್ದರು. ಅವನ ಶಕ್ತಿ ದೇವತೀಯವಾಗಿತ್ತು. ಕರ್ಣನು ತನ್ನ ಶಕ್ತಿಶಾಲಿ ಶಸ್ತ್ರ ಶಕ್ತಿ ಆಯುಧವನ್ನ ಪಡೆದಿದ್ದ. ಅದನ್ನು ಅವನು ಕೇವಲ ಒಮ್ಮೆ ಮಾತ್ರ ಉಪಯೋಗಿಸಬೇಕಾಗಿತ್ತು. ಆದರೆ ಅವನು ಅರಿತುಕೊಂಡ, ಘಟೋತ್ಕಚ ಬದುಕಿದರೆ ಯಾರಿಗೂ ಜಯವಿಲ್ಲ. ಶಸ್ತ್ರ ಕರ್ಣ ಆ ಶಸ್ತ್ರವನ್ನ ಅವನತ್ತ ಎಸೆದ. ಆಕಾಶ ಕಮ್ಯಗೊಂಡಿತ್ತು, ಕಾಡು ಸತ್ತು ಹೋಗಿತ್ತು. ಘಟೋತ್ಕಚನ ಎದೆ ಛಿದ್ರವಾಯಿತು. ಅವನ ದೇಹ ನೂರಾರು ತುಂಡಾಗಿತ್ತು. ಆದರೆ ಅವನ ಆತ್ಮ ಆಕಾಶದಲ್ಲಿ ನಿಂತು ಹೇಳಿತ್ತು, ನಾನು ಸತ್ತಿಲ್ಲ, ನ್ಯಾಯ ಬಾಳುತ್ತಾ ಇರುವ ತನಕ ನಾನು ನಿಂತಿದ್ದೇನೆ ಅಂತ ಹೇಳ್ತಾನೆ. ಕಾಳಿದೇವಿ ಆಕಾಶದಿಂದ ನೋಡುತ್ತಿದ್ದಳು. ಅವಳ ಕಣ್ಣಿಂದ ಕಪ್ಪು ಕಣ್ಣೀರು ಬೀಳುತ್ತಿತ್ತು. ಆ ಕಣ್ಣೀರಿನಿಂದ ಹುಟ್ಟಿದ ಒಂದು ಕಪ್ಪು ಶಿಲೆ, ಆ ಶಿಲೆಯನ್ನ ಘಟೋತ್ಕಚ ಶಿಲೆ ಎಂದು ಇಂದಿಗೂ ಆರಾಧಿಸುತ್ತದೆ ಎಂದು ಜನರು ನಂಬುತ್ತಾರೆ. ಘಟೋತ್ಕಚ ಕೇವಲ ಪೌರಾಣಿಕ ಪಾತ್ರವಲ್ಲ, ಅವನು ಮಾನವ ಶಕ್ತಿಯ ಮೀರಿದ ಸತ್ಯದ ಸಂಕೇತ. ಅವನ ಹೆಸರಿನ ಅರ್ಥ ಘಟದಿಂದ ಹುಟ್ಟಿದವ ಎಂತ ಅರ್ಥ. ಆದರೆ ಅವನ ಕಥೆಯ ಅರ್ಥ ದೇವರು ನಿಲ್ಲುವಂಥ ಶಕ್ತಿ ಮಾನವನಲ್ಲಿಯೂ ಇದೆ ಎಂಬುದು ಮಾತ್ರ. ನಮಸ್ಕಾರ.